ಓರ್ ಬಸವಣ್ಣ ಒಂದ ಮನುಷ್ಯ ಅಷ್ಟ ಬದ್ಲಿ ಮಂದಿ ಎಲ್ಲಾರ ಮ್ಯಾಗ ಹರಿಯೋದು ಕೆಂಪು ರಕ್ತನ. ಆದ್ರ ಈ ಊರ ಹೆಸರು ಪಾಂಡವ ಅಂತಂದು.
ಪಾಂಡವ ಅಂತ ಇದು.
ರಾಕ್ ಸ್ಟಾರ್ ಸವಿ ನೆನಪಿಗಾಗಿ ಪಾಂಡವ ಅಂತ
ಬಂದಂತ ಹೋರಿ, ಹೌದಾ? ಇವಾಗ ನೀವು ಇಷ್ಟ ದಿವಸ ಹಬ್ಬ ಮಾಡ್ತಾ ಇದ್ದೀರಲ್ಲ, ಅಂದ್ರೆ ಇವಾಗ ಎಲ್ಲ ಕರ್ನಾಟಕ ಅಲ್ಲ, ಇಡೀ ದೇಶದಲ್ಲೂ ನಮ್ಮ ರಾಕ್ ಸ್ಟಾರ್ ಹೆಸರು ಗೊತ್ತು.
ಹೌದು.
ಅದೇ ರೀತಿಯಾಗಿ ರಾಕ್ ಸ್ಟಾರ್ ಇದ್ದಾಗ ಒಂದ್ ರೀತಿ, ಅದಾದ್ಮೇಲೆ ರಾಕ್ ಸ್ಟಾರ್ ಹೋಗ್ತಾರ.
ಇಲ್ಲ, ರಾಕ್ ಸ್ಟಾರ್ ಇದ್ದಾಗ ಕೂಡ ಅಭಿಮಾನಿಗಳು ಎಷ್ಟು ಅಷ್ಟ ಜನ ಅದಾರ. ಇವತ್ತು ಪಾಂಡವಕ್ಕೂ ಅಥವಾ ಚಾಂಪಿಯನ್ಗೆ ಅಭಿಮಾನಿಗಳು ಒಟ್ಟ ಕಳ್ಕಂದಿಲ್ಲ, ಅಭಿಮಾನಿಗಳು ಕಳ್ಕಂದಿಲ್ಲ. ಇವತ್ತು ಅವ್ರ ಅಭಿಮಾನಿಗಳು ಅದಾರ ಅಂತಂದೇಳಿ ಇವತ್ತು ನಾವು ಇಲ್ಲಿ ಹಬ್ಬ ಮಾಡಕತ್ತಿದ್ದೀವಿ. ಪಾಂಡವ ಇದು ಈ ನಾಲ್ಕನೇ ಹಬ್ಬ ಇದೆ, ನಾಲ್ಕನೇ ಹಬ್ಬ ಇದು. ಇದು ಬಂದಾಗಿಂದ, ನಮ್ಮ ಹಾವೇರಿ ಬಂದಾಗಿಂದ.
ಅಂದ್ರೆ ಏನೈತಲ್ಲ, ನಮ್ಮ ರಾಕ್ ಸ್ಟಾರ್ ಸವಿ ನೆನಪಿಗಾಗಿ ಇವಾಗ ಪಾಂಡವನು ಬಂದಿದ್ದಾನೆ, ಚಾಂಪಿಯನ್.
ಸವಿ ಚಾಂಪಿಯನ್ ಬಂದಿದ್ದಾರೆ. ಒಂದ್ ಹಬ್ಬ ಇದನ್ನ ಹಾಕ್ತೀವಿ, ಒಂದ್ ಹಬ್ಬ ಅದನ್ನ ಹಾಕ್ತೀವಿ.
ಅವನ ಹೆಸರಲ್ಲಿ ಏನೈತಲ್ಲ, ಅಭಿಮಾನಿಗಳು ಯಾವತ್ತೂ ಗತ್ತು ಬಿಟ್ಕೊಟ್ಟಿಲ್ಲ ಅವ್ರು.
ಹೌದು.
ಅಂದ್ರೆ ನೀವೀಗ ಯಾಕ್ ತರ ಈ ತರ ಈಗ ಹೋರಿ ಹಬ್ಬನ ಯಾಕೆ ಮಾಡ್ತೀರಾ ಅಂತ?
ರೈತರ ಖುಷಿಗಾಗಿ.
ಹೌದಾ?
ಹಾ, ರೈತರ ಹಬ್ಬ ಅಂದ್ರೆ ಇದು ಒಂದ ಖುಷಿ. ಇದು ಒಂದು ಸಗಣಿ ಸ್ಪರ್ಧೆ ಒಂದು ಬಂದದ್ದು.
ಸ್ಪರ್ಧೆ.
ಹಾ, ಇವು ಕೆಲವೊಂದು ಇದ್ರ ಮೈಸೂರು ಇದ್ರ ಕಡೆಗೆ, ಉಡುಪಿ ಕುಂದಾಪುರ ಕಡೆಗೆ ಇದೆ.
ಕಂಬಳ.
ಕಂಬಳ ಕಂಬಳ ಅಂತ ಮಾಡ್ತಾರ. ನಮ್ಮ ಉತ್ತರ ಕರ್ನಾಟಕದೊಳಗ ಇದು ಕುಬ್ರಿವಾರಿ ಹಬ್ಬ ಅಂದ್ರೆ ರೈತರ ಹಬ್ಬ.
ಈ ಹೋರಿ ಹಬ್ಬ ಮಾಡೋದ್ರಿಂದ ಏನ್ ಉಪಯೋಗ ಅಂತಂದ್ರೆ, ಇದು ಎಷ್ಟೋ ಕಟ್ಟಕರಿಗೆ ಏನ್ ಮಾಡ್ತಾರ, ವಯಸ್ಸಾಗಿದ ಹೋರಿಗಳನ್ನ ಕೊಡ್ತಾರ, ಇದು ಮಾಡ್ತಾರ. ಈ ಹೋರಿ ಹಬ್ಬದಿಂದ ಏನಂತ?
ನಾವಂತೂ ಕಟಗರಿ ಕೊಟ್ಟಲ್ಲ ವಯಸ್ಸಾಗಿಂದ. ವಯಸ್ಸು ಇರ್ತಾನ ಬೇಕಾದ್ರೆ ನಾವು ಇನ್ನೂ ಬೇರೆ ಕೆಲಸ ಮಾಡಕ್ ಕೊಟ್ಟಿರ್ತೀವಿ. ಆದ್ರೆ ಹಬ್ಬದವ್ರಿಗೆ ಕೊಟ್ಟಲ್ಲ ನಾವು ವಯಸ್ಸಾಗಿಂದ. ಬೇರೆ ರೈತರಿಗೆ ಕೊಟ್ಟನೆ ಹಬ್ಬದ್ದು. ಮತ್ತ ಒಳ್ಳೆ ನಾನು ಕಟಗರಿ ಕೊಟ್ಟಿಲ್ಲ. ರಾಕ್ ಸ್ಟಾರ್ ಒಂದ ನಮ್ಮ ಮನೆಗೆ ತಲೆಗಂಡದ್ದು. ಅದಕ್ಕಿಂತ ಮೊದ್ಲು ಮದಕರಿ ಅಂತಿದ್ವು, ಅವನ್ನ ಇವ್ರ ರೈತರಿಗೆ ಕೊಟ್ಟಿದ್ದೆ.
ರಾಕ್ ಸ್ಟಾರ್ ಬಗ್ಗೆ ನಾವು ಹೇಳೋ ಮಾತೇ ಇಲ್ಲ. ಸೂರ್ಯ ಚಂದ್ರ ನಕ್ಷತ್ರ ಇರುವವರೆಗೂ ಏನಂತಾರ, ರಾಕ್ ಸ್ಟಾರ್ ಹೆಸರು ಅಜರಾಮರವಾಗಿರುತ್ತೆ. ಅದೇ ರೀತಿಯಾಗಿ ನಮ್ಮ ರಾಕ್ ಸ್ಟಾರ್ ಹೆಸರಿನಲ್ಲಿ ಬಂದ ಪಿಕಪ್ ಸ್ಟಾರ್ ಪಾಂಡವ ಅದೇ ರೀತಿ ಪಿಕಪ್ ಮಾಡ್ಕೊಂಡ್ಬಿಟ್ಟು ರಾಕ್ ಸ್ಟಾರ್ ಹೆಸರನ್ನ ತಗೊಂಡ್ಬರ್ತಾನಂತ ನನಗೆ ಗೊತ್ತು.
ಆ ಇದು ನಾಲ್ಕನೇ ಹಬ್ಬ. ಹಾವೇರಿ ಹಬ್ಬ ಬಿಟ್ಟು ನಾಲ್ಕನೇ ಹಬ್ಬ ಇದು. ಇದು ತಮಿಳ್ನಾಡು ತಂದಿದ್ವಿ, ತಮಿಳ್ನಾಡು ತಂದಿದ್ವಿ.
ಈಗ ಪಾಂಡವ ಹೆಸರಿಡಕ್ಕೆ ಏನ್ ಕಾರಣ ನಿಮ್ಗೆ?
ಪಾಂಡವ ಹೆಸರು ಇಡಕಂತಂದ್ರ, ಈ ರಾಕ್ ಸ್ಟಾರ್ ಒಂದು ಹೆಸರು ಉಳಿಲಿ ಪಾಂಡವ ಅಂತಂದೇಳಿ. ಇನ್ನೊಂದು ಇದನ್ ತೊಗೊಂಬಂದ್ವಿ, ಚಾಂಪಿಯನ್ ತೊಗೊಂಬಂದ್ ಗಟ್ಟಿಗೆ ಪಾಂಡವ ಅಂತಂದೇಳಿ ಮೂರ್ ಮಂದಿ ಆದ್ರಲ್ಲ, ಅದಕ್ಕೆ ರಾಕ್ ಸ್ಟಾರ್, ಚಾಂಪಿಯನ್, ಪಾಂಡವ ಅಂತ ಒಂದ ನಮ್ ಖುಷಿಗಾಗಿದೆ ಇದು.
ಡಿಫ್ರೆಂಟ್ ಆಗಿ ಡಿಫ್ರೆಂಟ್ ಆಗಿ ಹೆಸರಿಟ್ಟಿದೆ.
ಹಾ, ಹೆಸರು. ಆ ಹೆಸರು ಇಡಾಕ ನಮಗ್ ಮನಸ್ಸು ಬರ್ಲಿಲ್ಲ. ಹಾವೇರಿ ಮುತ್ತಿನ ಕಳಸ ಅಂತಂದ ಆಮೇಲೆ ರಾಕ್ ಸ್ಟಾರ್ ಅಂತ ಇಟ್ಟದಲ್ಲ, ಆ ಹೆಸರನ್ನ ಅದು ಹಂಗ ಉಳಿಲಿ, ಅದ್ರ ಸವಿ ನೆನಪಿಗಾಗಿ ಇವು ಹೆಸರು ಬಂತು ಇದನ್ನ ತಗೊಂಡು. ಇವ್ರು ಮೂರ್ ಮಂದಿ ಪಾಂಡವ ಇದ್ದಂಗ, ರಾಕ್ ಸ್ಟಾರ್, ಚಾಂಪಿಯನ್, ಪಾಂಡವ.
ಹಬ್ಬದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಇಲ್ಲ ಹೋರಿ ಹಬ್ಬ ಮಾಡೋರಿಗೆ ಮುಂದಾತ ಯಾರಿಗಾರ?
ಮುಂದೆ ಹಬ್ಬ ಮಾಡ್ಬೇಕು, ಒಳ್ಳೆ ರೀತಿಯಿಂದ ಮಾಡಿ ಒಳ್ಳೆ ರೀತಿಯಿಂದ ಉಳಿಸಿದೆ ಅಂದ್ರೆ ರೈತರ ಹಬ್ಬ ಉಳಿತೈತಿ. ಅಥವಾ ಇನ್ನೇ ಅವ್ರ ದ್ವೇಷ ಮಾಡಿ ಇವ್ರ ದ್ವೇಷ ಮಾಡೋದ್ರಿಂದ ಹಬ್ಬ ಸ್ವಲ್ಪ ಇದಾಗಕತ್ತವು, ತಿಕ್ಕಿ ಬರಕತ್ತೆ, ಕಪ್ಪು ಚಿಕ್ಕಿ ಬರ್ತಾವ ಹಬ್ಬದಿಂದ. ಮೊದ್ಲೆಲ್ಲ ಭಾಳ ಚಂದ ಮಾಡ್ತಿದ್ರು, ಈಗೂ ಮಾಡ್ತಾರ ಕೆಲವೊಂದ್ ಊರಾಗ, ಕೆಲವೊಂದ್ ಊರಾಗ ಹೊಲಸು ಮಾಡ್ತಾರ. ಆದ್ರೆ ಎಲ್ಲಾರು ಕರೆಕ್ಟ್ ಮಾಡ್ಬೇಕು ಅಂದ್ರೆ ಹಬ್ಬ ಉಳಿತೈತಿ. ಇನ್ನೂ ಜನ ಹೆಚ್ಚಿನ ಜನ ರೈತರು ಖುಷಿಯಾಗಿರ್ತಾರ.
ಈಗ ಅಭಿಮಾನಿಗಳ ಏನ್ ಹೇಳಕ್ ಇಷ್ಟಪಡ್ತೀರಿ?
ಏಯ್.
ನನ್ನ ಹೋರಿ ನಿಮ್ಮ ಹೋರಿ ಅಂತಂದ್ರೆ ಹಂಗ.
ಅವ್ರವ್ರ ಹೋರಿ ಅಭಿಮಾನಿಗಳು ಅವ್ರವ್ರ ಊರಿಗೆ ಇರ್ತಾರ. ಎಲ್ಲಾ ಹೋರಿಗಳಿಗೆ ಅಭಿಮಾನಿ ನಾವು ಹೌದು, ಅವರು ಹೌದು. ಯಾರು ಓರ್ ಬಸವಣ್ಣ ಒಂದ ಮನುಷ್ಯ ಅಷ್ಟ ಬದ್ಲಿ ಮನ್ ಎಲ್ಲಾರ ಮ್ಯಾಗ ಹರಿಯೋದು ಕೆಂಪು ರಕ್ತನ, ಆದ್ರ ಮನುಷ್ಯನ ಬುದ್ಧಿ ಆಟ ಚಂಚ ಅತ್ತ ಬಿತ್ತಾಗ ಅಡ್ಡಾಡ್ತಿರ್ತೈತಿ.
ಬಸವಣ್ಣ ಒಂದರಿ. ಗೌರವ ಕೊಡ್ರಿ.
ಹಾ ಹಾ ಏಯ್, ಎಲ್ಲಾ ಊರಿಗೆ ಬಸವಣ್ಣ ಅಂದ್ರೆ ಗೌರವನ ಕೊಡ್ಬೇಕು ಒಂದು. ಬಾ.
ನಾನ್ ಮೂರನೇ ಸತಿ ಮಾಡೋದು ಇದನ್ನ ವಿಡಿಯೋ. ಏ ಬಾ ಉಮೇಶ ಏ.
ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಎಲ್ಲರಿಗೂ ಶೇರ್ ಮಾಡಿ.